ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬಿದಿರು ಕರಳೆಯ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ವರ್ಷಕ್ಕೊಮ್ಮೆ ತಿನ್ನಬೇಕಾದಂತಹ ಪದಾರ್ಥ ಇದು. ನೋಡಿ, ಮೊದಲಿಗೆ ನಾನಿಲ್ಲಿ 2 ಕಟ್ಟಷ್ಟು ನಾನು ತಂದಿದ್ದೆ. ಬನಶಂಕರಿ ದೇವಸ್ಥಾನದ ಹತ್ರ ಮಾರ್ತಾರೆ, ಅಲ್ಲಿಂದ ತಂದಿದ್ದಿದ್ದು. ಇದನ್ನು ಕ್ಲೀನ್ ಮಾಡ್ಕೊಳ್ಳೋ ವಿಡಿಯೋನು ನಾನು ಅಪ್ಲೋಡ್ ಮಾಡಿದ್ದೀನಿ. ನೋಡಿ, 2 ಕಟ್ಟಲ್ಲಿ ಸ್ವಲ್ಪ ನಾನು ಉಪ್ಸಾರು ಪಲ್ಯಕ್ಕೆ ಬಳಸ್ಕೊಂಡಿದ್ದೆ. ಉಳಿದಿದ್ದನ್ನು ಒಂದು ಕುಕ್ಕರ್ಗೆ 5 ಲೋಟ ನೀರನ್ನ ಸೇರಿಸ್ಕೊಂಡು ನೀರನ್ನ ಹಿಂಡಿ ನೆನೆಯೋಕ್ಕೆ ಇಟ್ಟಿದ್ವಲ್ಲ, ಆ ನೀರನ್ನ ಹಿಂಡಿ ಹಾಕೋತಿದ್ದೀನಿ. ನಾನು 3 ದಿನದ ನಂತರ ಈ ರೆಸಿಪಿನ ಮಾಡ್ತಾಯಿರೋದು, ಸಾಂಬಾರನ್ನ ಮಾಡ್ಕೊಳ್ತಿರೋದು. 5-6 ದಿನ ಆದ್ರೂ ನೀರಲ್ಲಿ ಇಟ್ಕೊಂಡು ನೀರನ್ನ ಚೇಂಜ್ ಮಾಡ್ಕೋಬೇಕು ಅಷ್ಟೇ. ಡೈಲಿ ಬೆಳಗ್ಗೆ ಸಾಯಂಕಾಲ ನೀರನ್ನ ಚೇಂಜ್ ಮಾಡಿ ಬೇರೆ ಬೇರೆ ನೀರನ್ನ ಹಾಕಿ ಇಟ್ಕೊಂಡ್ರೆ ಏನೂ ಹಾಳಾಗೋದಿಲ್ಲ, ಚೆನ್ನಾಗಿರುತ್ತೆ ಬಿದಿರು ಕರಳೆ. ನೋಡಿ, ಇವಾಗ ಎಲ್ಲ ಬಿದಿರು ಕರಳೆನೂ ಹಾಕಿ ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡಿ 4 ವಿಸಿಲ್ನ ಕೂಗಿಸ್ಕೊಳ್ತೀನಿ. ಹಾಗೆ ಇನ್ನೊಂದು ಕುಕ್ಕರಲ್ಲಿ ನಾನು 1 ಕಟ್ಟಷ್ಟು ಸಬ್ಸಿಗೆ ಸೊಪ್ಪು, ಅರವೆ ಸೊಪ್ಪು, ದಂಟಿನ ಸೊಪ್ಪು, ಹಾಗೆ ಪಾಲಕ್ ಸೊಪ್ಪು ಎಲ್ಲನೂ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಎಲ್ಲ ಥರದ ಕಾಳುಗಳನ್ನು ಹತ್ತತ್ರ ನಾನಿಲ್ಲಿ 3/4 ಕೆ ಜಿಯಷ್ಟು ಕಾಳನ್ನ ನೆನೆ ಹಾಕಿದ್ದೆ, ಅಷ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ತರಕಾರಿಗಳು ಬದನೆಕಾಯಿ, ಆಲೂಗೆಡ್ಡೆ, ಹೀರೆಕಾಯಿ, ಕ್ಯಾರೆಟು, ಹುಳ್ಳಿಕಾಯಿ, ಮೂಲಂಗಿ, ಹಾಗೆ ತೊಂಡೆಕಾಯಿ ಎಲ್ಲನೂ ಸೇರಿಸ್ಕೊಂಡಿದ್ದೀನಿ. ಯಾವುದೇ ತರಕಾರಿ ಆದ್ರೂ ಸೇರಿಸ್ಕೋಬೋದು, ಆದರೆ ಬೆಂಡೆಕಾಯಿ ಒಂದು ಲೋಳೆ ಲೋಳೆ ಆಗುತ್ತೆ ಅನ್ನೋದಕ್ಕೋಸ್ಕರ ಸೇರಿಸಲ್ಲ. ಸೊಪ್ಪು ಅಷ್ಟೇ, ನಾವು ಊರ ಕಡೆಯಲ್ಲಿ ಕುಂಬಳ ಸೊಪ್ಪು ಹಾಗೆಯೇ ತೊಂಡೆಕಾಯಿ ಸೊಪ್ಪು, ನುಗ್ಗೆ ಸೊಪ್ಪು ಎಲ್ಲನೂ ಹಾಕ್ಕೊಳ್ತೀವಿ, ಎಲ್ಲನೂ ಹಾಕ್ಕೋಬೋದು. ಇದು ಸ್ವಲ್ಪ ಹೀಟಾಗಿರೋದ್ರಿಂದ ಎಲ್ಲ ತರಕಾರಿ ಸೊಪ್ಪು ಹಾಗೆಯೇ ಕಾಳುಗಳನ್ನ ಬಳಸಿ ಮಾಡೋದ್ರಿಂದ ರುಚಿನೂ ಹೆಚ್ಚಾಗುತ್ತೆ, ಹೀಟು ಸ್ವಲ್ಪ ಕಡಿಮೆ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನಿಲ್ಲಿ 1 ತೆಂಗಿನಕಾಯಿ ತುರಿನ ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ತಿದ್ದೀನಿ. ಇದಕ್ಕೆ ನಾನು ಎಳ್ಳು ಮತ್ತು ಜೀರಿಗೆ ಹಾಗೆ 2 ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಇದನ್ನು ರುಬ್ಕೊಳ್ತೀನಿ. ಹಾಗೆ ಇನ್ನೊಂದು ಸಾರಿಗೆ ನಾನು ಬೇಳೆ ಸಾರು ಪುಡಿ ಹಾಗೆಯೇ ನೋಡಿ ಎಳ್ಳು ಜೀರಿಗೆನ ಹಾಕ್ಕೊಂಡೆ. ನಾನಿಲ್ಲಿ ಒಂದು 4-5 ಸ್ಪೂನಷ್ಟು ಎಳ್ಳು ಜೀರಿಗೆನ ಬಳಸ್ಕೊಂಡಿದ್ದೀನಿ. ಇದನ್ನು ರುಬ್ಬಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಅದೇ ಜಾರಿಗೆನೆ ಬೇಳೆ ಸಾರು ಪುಡಿ ಹಾಗೆ ಒಂದು 3 ಟೊಮೊಟೊನ ಹಾಕಿ ರುಬ್ಬಿ ಇಟ್ಕೊಂಡಿದ್ದೀನಿ. ಇದು ವಿಡಿಯೋ ಸ್ಕಿಪ್ ಆಗಿದೆ. ನಾನಿಲ್ಲಿ ದೊಡ್ಡ ಪಾತ್ರೆಗೆ ಬೇಯಿಸ್ಕೊಂಡಿದ್ದಂತಹ ತರಕಾರಿ ಹಾಗೆ ಬಿದಿರು ಕರಳೆ, ಆನಂತರ ನಾನು ಬೇಳೆನ ಬೇಯಿಸ್ಕೊಂಡಿದ್ದೆ. ಒಂದು 1/4 ಕೆ ಜಿಯಷ್ಟು ತೊಗರಿಬೇಳೆ, ಒಂದು 100 ಗ್ರಾಮಷ್ಟು ಹೆಸ್ರು ಬೇಳೆನ ಬೇಯಿಸ್ಕೊಂಡಿದ್ದೆ. ಅದನ್ನು 2 ವಿಸಿಲ್ ಕೂಗಿಸ್ಕೊಂಡಿದ್ದೆ. ಅದನ್ನು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ರುಬ್ಕೊಂಡಿದ್ದಂತಹ ಟೊಮೊಟೊ ಬೇಳೆ ಸಾರಿನ ಪುಡಿ, ಹಾಗೆಯೇ ತೆಂಗಿನಕಾಯಿ ಮತ್ತು ಈರುಳ್ಳಿ, ಜೀರಿಗೆ ಮತ್ತು ಎಳ್ಳನ್ನು ರುಬ್ಕೊಂಡನಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಈ ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಸುಮಾರು ಒಂದು 2 ಬಿಂದಿಗೆಯಷ್ಟು ನೀರನ್ನ ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ಇದು ನಾನು 3.5 ಕೆ ಜಿ ಅಕ್ಕಿ ಬೇಯೋ ಪಾತ್ರೆಯಲ್ಲಿ ಮಾಡ್ಕೊಂಡಿದ್ದೀನಿ. ನನ್ನ ಫ್ರೆಂಡ್ಸ್ಗಳಿಗೆ ಅಕ್ಕಪಕ್ಕದ ಮನೆಗೆಲ್ಲ ಕೊಡಬೇಕು ನಾನು, ಅದಕ್ಕೋಸ್ಕರ ವರ್ಷ ವರ್ಷ ಮಾಡುವಾಗಲೇನು ಇದೇ ಥರನೇ ಮಾಡ್ಕೊಳ್ಳೋದು. ಒಂದು ದೊಡ್ಡ ಪಾತ್ರೆ ಇಟ್ಟು ಮಾಡ್ಕೊಳ್ತೀನಿ. ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಇದು ದೊಡ್ಡ ಪಾತ್ರೆ, ಹಾಗಾಗಿ ಚೆಲ್ಲತ್ತೆ ಅನ್ನೋದಕ್ಕೋಸ್ಕರ ದೊಡ್ಡ ಪಾತ್ರೆ ಇಟ್ಕೊಂಡು ಆ ಪಾತ್ರೆಯಲ್ಲಿ ನಾನು 3/4 ಭಾಗ ಆಗುವಷ್ಟು ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಕುದಿ ಬಂದಾಗ ಇದಕ್ಕೆ ಒಂದು ಅರ್ಧ ಲೀಟ್ರಷ್ಟು ಹಾಲನ್ನ ಸೇರಿಸ್ಕೊಳ್ತೀನಿ. ಕಾಯಿಸಿ ಇಟ್ಕೊಂಡಿದ್ದೀನಿ, ಆ ಹಾಲನ್ನ ಸೇರಿಸ್ಕೊಳ್ತೀನಿ ನಾನು. ಹಾಲನ್ನ ಸೇರಿಸೋದ್ರಿಂದ ಇದರಲ್ಲಿರೋ ಹಿಟ್ಟಿನ ಅಂಶ ಕಡಿಮೆ ಆಗುತ್ತೆ ಅನ್ನೋದಕ್ಕೋಸ್ಕರ, ಹಾಗೆ ರುಚಿನೂ ಹೆಚ್ಚಾಗುತ್ತೆ. ಈ ಹಾಲನ್ನ ಸೇರಿಸಲೇಬೇಕು. ನೋಡಿ, ಎಲ್ಲನೂ ಹಾಲನ್ನ ಅರ್ಧ ಲೀಟ್ರೂ ಹಾಕ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿದ ನಂತರ ಮತ್ತೆ ನಾನು ಹಾಲನ್ನ ಫುಲ್ ಪಾತ್ರೆಯಲ್ಲಿರೋದೆಲ್ಲ ಹಾಕ್ಕೊಂಡೆ, ಅದನ್ನು ಸ್ಕಿಪ್ ಆಗಿದೆ. ಇವಾಗ ನೋಡಿ, ಚೆನ್ನಾಗಿ ಇದನ್ನು ಒಂದು 5-6 ನಿಮಿಷ ಕುದಿಸ್ಕೊಂಡ್ರೆ ಬಿದಿರು ಕರಳೆ ಸಾಂಬಾರು ರೆಡಿಯಾಗುತ್ತೆ. ಇದು ಪಾತ್ರೆಗೆ ಹಾಕುವಾಗ ಅದು ವಿಡಿಯೋ ಸ್ಕಿಪ್ ಆಯಿತು. ನೋಡಿ, ಚೆನ್ನಾಗಿ ಕುದಿಬೇಕು. ಇದು ಉಕ್ಕಿ ಬರುತ್ತೆ ಅನ್ನೋದಕ್ಕೋಸ್ಕರ, ಚೆಲ್ಲತ್ತೆ ಅನ್ನೋದಕ್ಕೋಸ್ಕರ ದೊಡ್ಡ ಪಾತ್ರೆಯಲ್ಲಿ ಮಾಡ್ಕೊಂಡಿದ್ದೀನಿ. ಹಾಗೆ ಹೆಚ್ಚಿಗೆ ಸಾಂಬಾರು ಮಾಡಬೇಕಾಗಿರೋದ್ರಿಂದ ಈ ರೀತಿ ನಾನು ದೊಡ್ಡ ಪಾತ್ರೆನ ಇಟ್ಕೊಂಡಿದ್ದೀನಿ. ಇದನ್ನು ವರ್ಷಕ್ಕೊಮ್ಮೆ ಆದರೂ ತಿನ್ನಲೇಬೇಕು ಅಂತ ಹೇಳ್ತಾರೆ. ನೋಡಿ, ಇವಾಗ ನಾನು ಇನ್ನೊಂದು ಬಾಣಲೆಗೆ ನಾನು ಒಂದು 150 ಗ್ರಾಮಷ್ಟು ಅಡುಗೆ ಎಣ್ಣೆನ ಸೇರಿಸ್ಕೊಂಡು ಅದಕ್ಕೆ 1-2 ಸ್ಪೂನಷ್ಟು ಸಾಸಿವೆ, 2 ಸ್ಪೂನಷ್ಟು ಜೀರಿಗೆ, ಹಾಗೆ ಸ್ವಲ್ಪ ಹಿಂಗನ್ನು ಹಾಕ್ಕೊಂಡಿದ್ದೀನಿ.
ಒಂದು 3 ಬೆಳ್ಳುಳ್ಳಿ ಜಜ್ಜಿರೋದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು 5-6 ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು ಸೊಪ್ಪು, ಹಾಗೆ ಒಂದು 4 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಪುಡಿ ಉಪ್ಪನ್ನ ಹಾಕ್ಕೊಂಡು ಈರುಳ್ಳಿ ಬೇಗ ಬೇಯಲಿ ಅನ್ನೋದಕ್ಕೋಸ್ಕರ ಹಾಕ್ಕೊಂಡು ಹುರ್ಕೊಳ್ತೀನಿ. ಇದಕ್ಕೆ ನಾನಿಲ್ಲಿ ಹತ್ತತ್ರ 1 kgಯಷ್ಟು ಟೊಮೊಟೊ ತೊಗೊಂಡಿದ್ದೆ. ಅದರಲ್ಲಿ ಒಂದು 3ನ್ನ ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ. ಉಳಿದ ಟೊಮೊಟೊನ ನಾನಿಲ್ಲಿ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಟೊಮೊಟೊನ ನಾನು ಒಗ್ಗರಣೆಯಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಇದಕ್ಕೆ ಹುಣಸೆಹಣ್ಣೇನು ಹಾಕೋ ಅವಶ್ಯಕತೆ ಇಲ್ಲ, ಹಾಗೇ ಮಾಡ್ಕೋಬೇಕು. ಟೊಮೊಟೊದಲ್ಲೇ ನಿಮ್ಗೆ ಎಷ್ಟು ಹುಳಿ ಬೇಕು ಅನಿಸುತ್ತೋ ಅಷ್ಟನ್ನು ಟೊಮೊಟೊನೇ ಹಾಕೋಬೇಕು. ಈ ರೀತಿ ಈರುಳ್ಳಿ ಬೆಂದ ನಂತರ ನಾನು ಇದಕ್ಕೆ ಟೊಮೊಟೊ ಹೆಚ್ಚಿಟ್ಕೊಂಡಿರೋಂಥ ಟೊಮೊಟೊನ ಸೇರಿಸ್ಕೊಳ್ತೀನಿ. ಇವಾಗ ಈರುಳ್ಳಿ ಬೆಂದಿದೆ, ಟೊಮೊಟೊನ ಹಾಕ್ಕೊಳ್ತಿದ್ದೀನಿ. ಟೊಮೊಟೊನು ಬೆಂದ ನಂತರ ಇದು ನಾನು ಕುದೀತಾ ಇರೋ ಸಾರು ಒಳಗಡೆಗೆ ಇದನ್ನು ಹಾಕ್ಕೊಳ್ತೀನಿ. ಇದನ್ನು ಗಂಡಸರಿಗೆ ಕೊಡೋದ್ರಿಂದ ಹೊಟ್ಟೆಲಿರುವಂತಹ ಕಲ್ಲು ಹೋಗುತ್ತೆ ಅಂತ, ಹಾಗೆ ಕೂದಲು ಏನಾದರೂ ಇದ್ದರೆ ಅದನ್ನು ಕರಗಿಸುತ್ತೆ ಅಂತ ಹೇಳ್ತಾರೆ. ಒಮ್ಮೆ ವರ್ಷಕ್ಕೊಮ್ಮೆ ಆದ್ರೂ ತಿನ್ನಲೇಬೇಕಾದಂತಹ ಪದಾರ್ಥ ಇದು. ತುಂಬ ರುಚಿಕರವಾಗಿರುತ್ತೆ. ನನಗೂ ನಮ್ಮ ಮನೆಯವ್ರಿಗೆ ಹಾಗೆ ಮಕ್ಕಳಿಗೆ ತುಂಬ ಇಷ್ಟವಾದಂತಹ ಅದು ಬಿದಿರು ಕರಳೆ. ನೋಡಿ, ಇವಾಗ ನಾನು ಒಗ್ಗರಣೆ ಮಾಡ್ಕೊಂಡಿರೋದನ್ನು ಸಾಂಬಾರು ಒಳಗಡೆಗೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು 5-6 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಬಿದಿರು ಕರಳೆ ಸಾರು ರೆಡಿ ಆಯಿತು. ತುಂಬ ರುಚಿಕರವಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಧನ್ಯವಾದಗಳು ಸ್ನೇಹಿತರೆ.